ಕಲಂಕಿ ಅವತಾರ ಹೌದೌದು ಯಾವ ಇವ ಎಲ್ಲ ನಮ್ಮ ಅಪ್ಪನೋ ದಶಾ ನನ್ನ ಕೃಷ್ಣ ಪರಮಾತ್ಮ ಆಗ ಏನ್ ಏನೇನ್ ಹೇಳ್ತಾಳೆ ಹೆಣ್ಮಗಳು ಏ ನಿಮ್ಮ ದೇವರು ಬಂದು ಸವಿ ಸುಖ ಕೊಟ್ಟಾನ ಯಾರಿಗೇನ ಸಹಾಯ ಏ ಹೊಸಗಟ್ಟಿಲಿಗಿ ನಿಮ್ಮ ದ್ರೌಪದಿ ಏನ್ ಮಾಡಿದ್ದ ದುಶ್ಯಾಸನ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾ ಹಿಂಗ ಹೆಂಗ ಎಲ್ಲ ಕುಡೀತಿಲ್ಲ ಸಭಾ ಹೌದು ಎಂತ ಕೂಡಿದಂತ ಸಭಾದಾಗ ದುಶ್ಯಾಸನ ಏನ್ ಮಾಡ್ತಿದ್ದ ದ್ರೌಪದಿ ಶಿರೀಶೆಳಿತ ಹೌದಾ ದ್ರೌಪದಿ ಸಿರಿ ಸೆಳೆತಿದ್ದ ಸೆಳೆ ಸಂದರ್ಭದಾಗ ಮಾಸ್ತಾರೆ ಏನಾಯ್ತು ಇವರು ಒಟ್ಟರು ಒಂದ್ ನೂರ ಒಂದ್ ಮಂದಿ ಹೆಣ್ಮಕ್ಳು ಎಲ್ಲಾರು ಅಲ್ಲೇ ಇದ್ರು ಕೌರವರ ಹೆಂಡ್ರು ಹೌದಾ ಒಂದ್ ನೂರ ಮಂದಿ ಕೌರವರ ಹೆಂಡ್ರಿದ್ರು ಒಬ್ಬಕ್ಕೆ ಹೆಣ್ಮಗಳು ಯಾರಪ್ಪ ಅಂದ್ರ ದುಶ್ಯಳ ಅಂತೇಳಿ ಒಬ್ಬಕ್ಕಿ ಹೆಣ್ಮ್ರು ನೂರ ಮಂದಿ ಹೆಣ್ಮಕ್ಳು ನೂರ ಮಂದಿ ಮಂದಿ ನೀವು ಒಟ್ರು ಅಲ್ಲೇ ಬಂದಿರಿ ಅವಾಗರ ಯಾವ ದುಶ್ಯಾಸನ ಸಿರಿ ಸೆಳೆ ಹಾಕಿಯ ಆ ಹೊತ್ತಿನಾಗ ಬಂದ ನಿಮ್ ಮೌಗಳು ಬಂದು ಸಿರಿ ಕೊಡಬೇಕಾಗಿತ್ತು ಯಾವ್ರೆ ಬಂದು ಬಿಡಿಸ್ಕೋಬೇಕಾಗಿತ್ತು ಹೇಯ್ ರಗಡ್ ಮನಿ ಹೆಂಗ್ ಸರಿ ಮಗಳ ಅಲ್ಲೇ ಕೋಲಿಯಾಗ ಬರ್ತಾನ ಮತ್ತ ಸೀರಿ ಶಾಲೆ ಹಾಕಿದ ನಾ ನೋಡ್ಕೋ ಈಗ ನೋಡು ನನಗೇನ್ ಹೇಳತಿ ಏ ದೇವ್ರಿ ಎಲ್ಲಿ ಅದಾಣ ಏ ನಿಮ್ಮ ಅಪ್ಪಗಳು ಏನ್ ಮಾಡ್ಯಾರ ನಿನ್ನ ಗಂಡ ಸೇನ ಮಾಡ್ಯಾನ ನೀ ಏನ್ ಮಾಡಿ ಅತ್ತ ನನಗೆ ಹೇಳತಿ ಈಗ ಉರಿತಿಲ್ಲ ನಿಮ್ ಅವ್ವನ ಸೀರಿ ಶಾಲಿತಿದ್ದ ದುಶಾಸನ ಎದರ ಸಲುವಾಗಿ ಶಾಲಿತಿದ್ದ ರವ್ ಒಂದು ದಗದ ಮಾಡಿದ್ರಿ ಹಂಗ ಏನ್ ಮಾಡಿದ್ರು ಪಾಂಡವರು ಎಷ್ಟು ಮಂದಿ ಇದ್ರು ಒಂದು ನೂರು ಮಂದಿ ಗಂಡಸ ಮಕ್ಕಳಿದ್ರು ಒಬ್ಬಕ್ಕೆ ಹೆಣ್ಮಗಳ ದುಶ್ಯಾಲ ಇದ್ರು ಹೌದಾ ಅವಾಗ ಏನಾಗಿ ಬಿಡಿತು ಯಾರಪ್ಪ ಅಂತಂದ್ರೆ ದುರ್ಯೋಧನ ಕೂಡಿದಂತ ಸಭದೊಳಗೆ ನಡ್ಕೊತ ಹೋಗ್ತಿದ್ದ ಹೋಗುವ ಸಂದರ್ಭದಾಗಿ ಎಡವಿ ಕೇರಿ ಮೂರ್ಚಿ ಕೆಳಗೆ ದುರ್ಯೋಧನ ಕೆಳಗೆ ಬಿದ್ದು ಕೂಡಲೇ ಈಕೆ ದ್ರೌಪದಿ ಏನು ಮಾಡ್ತಾಳೆ ಅವನ ನೋಡಿ ಕೇರಿಂದ ಅಪಹಾಸ್ಯ ಮಾಡಿ ನಕ್ಕ ಬಿಟ್ಟರು ಹೌದಲ್ಲ ಅಪಹಾಸ್ಯ ಮಾಡಿ ನಕ್ಕಳು ನಕ್ಕ ಕೂಡ್ಲೆ ಏನಾಗಿ ಬಿಡಿತು ದುರ್ಯೋಧನಗೆ ಸಿಟ್ಟ ಬಂದ ಬಿಡಿತು ಹೌದು ಕೂಡಿದಂತ ಸಭದೊಳಗೆ ಇದು ಶಿರಿ ಹುಟ್ಟಿ ಹೆಣ್ಮಗಳ ನಕ್ಕ ಕೇರಿಂದ ಅಪಹಾಸ್ಯ ಮಾಡ್ಯಾಳ ಅಂದ್ರಣ ಏ ತಮ್ಮ ದುಶಾಸನ ಏಕಿನ ಕೂಡಿದಂತ ಸಭದಾಗ ನೆತ್ತೇಂದು ಸೀರೆ ಸೆಳೆ ಅಂತ ಹೇಳಿ ಹೌದು ಮುಂದೆ ಏನಾಯ್ತು ಅವಾಗ ಏನ್ ಮಾಡಿದ ದುಶಾಸನ ಅವಾಗ ಏನ್ ಮಾಡಿದ ಯಾವ ಯಾರೋ ಯಾರಪ್ಪ ಅವಾಗ ಸೀರೆ ಸೆಳೆಕೈತದ ದುಶಾಸನ ದುಶಾಸನ ಸೀರಿ ಸೀರೆ ಸೆಳೆ ಹಾಕೈತದ ಸೆಳದ ಸೆಳದ ಪದರ ಒಂದ್ ಪದರ್ ಉಳಿತೀವ್ರಿಗೆ ಮುಗಿ ಮೇಲೆ ಒಂದು ಒಂದ್ ಪದ್ರ ಇಕ್ಕೇನ್ ಹೇಳಾಕೈತಾಳ ಏನ್ ಹೇಳ್ತಾಳ ಐದು ಮಂದಿ ನೀವು ಐದು ಮಂದಿ ಗಾಂಡಗೋಳಿದ್ರಿ ಹೌದಾ ನಿಮಗ್ ಬಾಂಧಕೇರಿಂದ ಸೀರೆ ಕೊಡೋದಾಗ್ಲಿಲ್ಲ ನೀವ್ ಎಂತ ಗಾಂಡಗೋಡ್ರಿ ಅಂತ ನನಗ್ ಹೇಳ್ತಾಳಕ್ಕೆ ಹೇಳ್ತಾಳಿ ಮತ್ತೆ ನೀವು ಇದ್ದಿದಿಲ್ಲ ನಿಮ್ ಅವುಗಳ ನೂರ ಒಂದು ಮಂದಿ ನಿಮ್ಮ ಅವುಗಳ ಎಲ್ಲಿ ಹೋಗಿದ್ರಿ ಏನು ದಂಡ್ಯಾಗ ಶೇಂಗಾ ಶೇಂಗ ಹರಿಯಾಕ್ ಹೋಗಿದ್ರು ಶೇಂಗಾ ಕಿತ್ಲಾಕ್ ಹೋಗ್ಯಾರ ಅವ್ರು ನಿಮ್ ಅವುಗಳ ಹೋಗಿದ್ರ ಅವಾಗ ಮತ್ತೆ ನಿಮ್ಮ ಅವುಗಳ ಹೌದು ಗಡಿಗೆ ನಿಮ್ಮ ಅಪ್ಪುಗಳ ಕೈನಿಂದ ಆಗಿಲ್ವಾ ನಾ ಮೌಗಳು ಹೇಳಬೇಕು ಮಂದಿ ನನಗೆ ಸಭಾಷ್ ನಿಮ್ ಮೌದು ಹೆಂಗನ ದಿಕ್ಕಿಗೆ ಅವಾಗ ಏನ್ ಮಾಡಿದ್ರು ದ್ರೌಪದಿಗೆ ಗೊತ್ತಿತ್ತು ಪಂಚಪಾಂಡವರಿಗೆ ಗೊತ್ತಿತ್ತು ಪಂಚ ಪಂಚಪಾಂಡವರಿಗೆ ಹೇಳಿದ ಕೃಷ್ಣ ಪರಮಾತ್ಮ ಏನಂತ ವಿಗದಾಗ ನಮ್ಮ ಅಪ್ಪಂದ ಏನಾಗಿತ್ತಂದ್ರ ಸ್ವಯಂ ಜ್ಯೋತಿ ಪರಮಾತ್ಮನ ಸ್ವರೂಪಿತ್ತು ಹೌದಿಲ್ಲ ಾಗ ವಿಷ್ಣುದ ದ ರೂಪವನ್ನ ಧಾರಣ ಮಾಡಿ ರಾಮ ಹುಟ್ಟಿ ಬಂದ ಎಲ್ಲಿ ಯುಗದಾಗ ಹುಟ್ಟಿ ಬಂದ ಏಳನೇ ಅವತಾರ ಧಾರಣ ಮಾಡಿ ಕೇರಂದ ಹೌದಾ ದ್ವಾಪರ ಯುಗದೊಳಗೆ ಯಾರು ಹುಟ್ಟಿ ಬಂದ್ರು ಯಾರಪ್ಪ ಯಾವ ನನ್ನ ಶ್ರೀ ಕೃಷ್ಣ ಪರಮಾತ್ಮ ಪಾಂಡವರಿಗೆ ಬಂದ ಕೇಳಿಂದ ಏನೇ ಮಾಡಿದ್ರು ಸಹಿತ ಒಂದು ಸ್ತಂಭವಾಗಿ ನಿಂತ ಯಾವ ನನ್ನ ಕೃಷ್ಣ ಪರಮಾತ್ಮ ಹೌದ ಈ ಸದ್ಯದಾಗ ಕಲಿಯುಗದೊಳಗ ಯಾವ ಕಲಂಕಿ ರೂಪವನ್ನ ಧಾರಣ ಮಾಡಿ ಎಲ್ಲಿಪ್ಪಾ ಅಂದ್ರ ಪಂಡರಾಪುರದಾಗ ನಾ ಮಾಪುಟ್ಟು ಅಂಕದ ಮೇಲೆ ಕೈ ಇಟ್ಟುಕೊಂಡು ಕೂತಾನೆ ಇಟ್ಟೋಬ ಮತ್ತೆ ನಿಮ್ಮ ಅವುಗಳು ಎಲ್ಲಿದಾರು ಎಲ್ಲಿ ನಿಮ್ಮ ಅವುಗಳ್ ನಿಂತಾರು ನಿಮ್ಮ ಅವುಗಳನ್ನ ಹಾಕವಿಗದಾಗ ಎಲ್ಲಿ ನಿಮ್ಮಗಳು ಏನೇನು ಮಾಡ್ಯಾರ ಏನಾಯ್ತು ನಿಮ್ಮ ಊನದಿಂದ ಮಾಸ್ತಾರೆ ಅವಾಗ ಏನಾಯ್ತು ಕೃಷ್ಣ ಪರಮಾತ್ಮ ಹೇಳಿದ್ದ ಏನ್ ಹೇಳಿದ ಪಾಂಡವರಿಗೆ ಏ ನೀವು ಎಲ್ಲಾ ಹುಟ್ಟಬೇಕಾದ್ರೆ ಮಂತ್ರ ಪಿಂಡದಿಂದ ಹುಟ್ಟಿದ ಪಾಂಡವರು ಪಾಂಡವರು ಭೀಮ ಹುಟ್ಟಿದ ಯಾವಪ್ಪ ಅಂತಂದ್ರ ವಾಯು ಮಂತ್ರದಿಂದ ಭೂಮಿ ಭೀಮ ಹುಟ್ಟಿದ ಯಾವ ಕರ್ಣ ಸೂರ್ಯನ ಮಂತ್ರದಿಂದ ಕರ್ಣ ಹುಟ್ಟಿದ ಅಶ್ವಿನಿ ದೇವತೆಗಳ ಮಂತ್ರದಿಂದ ನಕುಲ ಮತ್ತ ಸಾದೇವ ಹುಟ್ಟಿದ್ರು ಹೌದಾ ಇವರು ಬಾರಿ ದೊಡ್ಡ ಬಲ್ಲಾಡಿಗಳ ಹುಟ್ಟಿ ಬಂದಿದ್ರು ಭೂಮಿ ತಿಳಿಮ್ಯಾಗ ಹೌದೌದು ಅವಾಗ ಹೇಳ್ತಾನೆ ಏನ್ ಹೇಳ್ತಾನೆ ಕೃಷ್ಣ ಪರಮಾತ್ಮ ನೋಡು ನೀವು ಸತ್ಯದ ಮಾರ್ಗವಾಗಿ ಒಂದು ದಾನ ಒಂದು ಧರ್ಮ ಒಂದು ಪುಣ್ಯ ಒಂದು ಪರೋಪಕಾರ ಯಾರಿಗನ್ನ ಅನ್ಯಾಯ ಮಾಡಬೇಡ್ರಿ ನೀವು ಸತ್ಯದ ಮಾರ್ಗವಾಗಿ ನಡಿದ್ರಿಪ್ಪಾ ಅಂತಂದ್ರಣ ಸದಾಕಾಲ ಬಾಂಧಕೇ ಯಾವತ್ತು ಬಾಂಧಕೇರಿಂದ ಒಂದು ಸ್ತಂಭವಾಗಿ ನಿಂತಿರ್ತಾನು ನಿಮಗೆ ಆಶೀರ್ವಾದ ಅಂತ ಹೇಳಿದ ಅವ ಕೃಷ್ಣ ಪರಮಾತ್ಮ ಅವಾಗ ಇವರಿಗೆ ಗೊತ್ತಿತ್ತು ಗೊತ್ತಿದ್ರು ಇವರು ಹೋಗಿ ಬಿಡಿಸಲಿಲ್ಲ ಅವಾಗ ವಿಚಾರ ಮಾಡಿದಳು ದ್ರೌಪದಿ ಏನಂತ ಎಲ್ಲಾ ಸಭಾ ಮಂಟಪದೊಳಗೆ ಎಲ್ಲಾರು ಕೂತಿದ್ರು ಇವರು ಕೌರವರಿ ಹಂಡ್ರ ನೂರ ಮಂದಿ ಬಂದಿದ್ರು ಇವರು ಬರಬೇಕಾದ್ರೆ ಒಟ್ಟರು ಬತಲೇನ ಬಂದಿದ್ರೆ ಅಲ್ಲಿ ಇವು ಬದಲಿನ ಬಂದವ ನೀವು ಇವರು ಅವುಗಳು ಅಲ್ಲಿ ಒಟ್ಟರು ನಿಚ್ಚ ಬತ್ತಲೆ ಬಂದಿದ್ರು ಬಂದ ಹೊತ್ತಿನಾಗ ನನ್ನ ಕೃಷ್ಣ ಪರಮಾತ್ಮ ಮಾಯದ ಸೀರೆ ಬಿಡುತ್ತಿದ್ದ ಹೌದಾ ಮಾಯದ ಸೀರೆ ಬಿಡ್ತಿದ್ದ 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 ಒಟ್ಟು ಬಂದ್ ಬಂದು ಬಂದ್ ಬಂದು ಸೀರೆ ಸುತ್ತಕೊಂಡು ಹೋಗಿ ನಿಂತು ಬಿಟ್ಟು ಒಟ್ಟರು ಹೋಗಿ ಸೀರೆ ಸುತ್ತಕೊಂಡು ನಿಂತು ಬಿಟ್ರು ಅವಾಗ ದ್ರೌಪದಿಗೆ ಮನಸ್ಸಿನಾಗ ಪಶ್ಚಾತಾಪ ಆಯ್ತು ಹೆಂಗಪ್ಪ ನೂರು ಮಂದಿ ಹೆಣ್ಮಕ್ಳು ಬಂದ್ರು ನಾನು ಬಿಡಿಸುವುದು ಹೆಣ್ಣಿನ ಕಡೆಯಿಂದ ಏನೂ ಆಗಿಲ್ಲ ದೇವ್ರಂತ್ರು ಇದ್ದೇ ಇದಾನ ದೇವ್ರ ಅಂತೂ ಪ್ರತ್ಯಕ್ಷ ಗೊತ್ತಿತ್ತು ದ್ರೌಪದಿಗೆ ಹೌದಾ ಅವಾಗ ದ್ರೌಪ ಏನ್ ಮಾಡಿದ್ರು ಮಾಡ್ತಾಳ ಅವಾಗ ಕೃಷ್ಣ ಕೂಗಿ ಬಿಟ್ಟರು ನಿಮ್ಮ ಏ ಚಮುಣಿ ಮುಗಿನ ನಮ್ಮ ನಮ್ಮ ನಿಮ್ಮ ಯಾಕೆ ಕೂಗಿದ್ಳು ಯಾಕೆ ಒದ್ ಒದ್ರಬೇಕಾಗಿತ್ತು ಪಾರ್ವತಿ ಅತ್ತ ಕೂಗಿ ಹೊಡಿಬೇಕಾಗಿತ್ತು ಲಕ್ಷ್ಮಿ ಅತ್ತ ಹೊಡಿಬೇಕಾಗಿತ್ತ ಇಲ್ಲಿಕ ಮಶಿವನಳ ವಿದ್ಯಾ ಅಂತ ಕರಿಬೇಕಾಗಿತ್ತಲ್ಲ ಡೇಬಿ ಹೊಡಿತ ಅಲ್ಲಿ ಮತ್ತ ಅಪ್ಪನ ನೀ ಕರಿಬೇಕಾದ್ರೆ ನಿಡಿಗೆ ಕಡಿಮೆ ಬಿದ್ದಿತ್ತ ನಮ್ಮ ಅಪ್ಪ ಏನ್ ಮಾಡಿದ ಮಸ್ತರ ಸಿರಿ ಹಂತದ ಬಿಟ್ಟ ನಿರ್ಮಳನ್ನು ಸಿರಿ ತಯಾರು ಮಾಡಿ ಕರೆದ್ ಬಿಟ್ಟು ಕೃಷ್ಣ ಪರಮಾತ್ಮ ಹೌದಾ ಅವಾಗ ನಿಮ್ಮ ಸೀರೆ ತಗೊಂಡು ಸುತ್ತಕೊಂಡಾಗ ಅವಾಗ ನಿಮ್ಮ ಮಾಡ ಮತ್ತ ಜೋರ ಕಡತ ಕೃಷ್ಣ ಪರಮಾತ್ಮ ಶಿರಿ ಬಿಟ್ಟ ಜೋರ ಕಡತ ಕೃಷ್ಣ ಪರಮಾತ್ಮ ಶಿರಿ ಬಿಟ್ಟಿರ್ಲಿಲ್ಲ ಅಂದ್ರೆ ತೇನಿ ತೀರಾ ನೋವು ಅಟದ ಡೇಬಿಡದ ಹನ್ನೆರಡು ಹಾಕಿತ್ತು ನಿಮ್ ಅವು ಅಂದ್ ಮತ್ತೇನ್ ಹೇಳ್ತಾಡ್ರಿ ಮತ್ತೇನು ಹೇಳ್ತಾ ಏ ಗಂಡ್ರೆ ಎಂತವ್ರಿರ್ಬೇಕು ಆದ್ರೇಳ್ ಸಂರಕ್ಷಣೆ ಮಾಡಬೇಕು ಆದ ಹೆಂಡತಿ ಸೇವಾ ಮಾಡಬೇಕು ಎಲ್ಲಿ ಮಾಡ್ಬೇಕು ತಿರುಗಾಡ ಸುಮ್ಮನ ಏ ಸರಿ ತಂಗಿ ನೀ ಹೇಳುದು ಮಾತ್ರ ಕರೆಕ್ಟ್ ಅದ ನಾ ಆದ ಹೆಂಡತಿ ಸೇವಾನು ಮಾಡ್ತಾನು ಸಂರಕ್ಷಣೆ ಮಾಡ್ತಾನು ಮಾಡ್ತಾನ ಮಾಡ್ಬೇಕು ಆದ ಹೆಂಡತಿ ಸಂರಕ್ಷಣೆ ಆಗ್ಲಿ ಬೇಡಿದ್ ಕೊಡಸುದಂತದಾಗ್ಲಿ ಒಂದು ಬೆಳ್ಳಿ ಆಗಲಿ ಬಂಗಾರ ಆಗ್ಲಿ ಇವತ್ತು ಒಂದು ಸೀರೆ ಆಗಲಿ ಏನ್ ಬೇಕಾದ ಮಾಡಬಹುದು ಹೌದಲ್ಲ ಯಾಕೆ ಮಾಡಬಹುದು ಅಕ್ಕಿ ಗಂಡನ ಆಜ್ಞಾದ ಒಳಗ ಇದಂದ್ರ ಗಂಡ ಹೇಳಿದಂಗ ಕೆಂದಿದ್ರ ಗಾಂಡ ದುನೇದ್ ಮಾಡ್ತಾನೆ ಮತ್ ಗಂಡನ ಆಜ್ಞಾದಾಗ ಇಲ್ಲಾರ್ದ ಇದು ಹರಗಡ ಕತ್ತಂದ್ರ ಸಂಧಿ ಸಂತಿ ಸಣ್ಣ ಈಗಿನ ಸಣ್ಣಂಗ ಅಲ್ಲ ತಲಿ ಬೋಳಿಸಿ ಸುಣ್ಣ ಬಡದ ಸೀರಿ ಶರಗ ಪರ್ರಂಗರದ ಕಳಸ ಮಾಡ್ಕೊಂಡೇನ್ ಇನ್ನೊಬ್ನ ಮೇಲೆ ಯಾಕೆ ಕಣ್ಣು ನದ ಹೆಂಗ್ ಇನ್ನೊಬ್ಬ ಪತಿವರ್ತ ದರ ಮ್ಯಾಂಗ ಉಳಿತದ ಮತ್ ನಿನತ್ತ ಗರತಾರ ಉಳಿತದ ಮತ್ತ ನಿಮ್ಮ ದೊಡ್ಡಕ್ಕೆ ಹೆಂಗ ಆಗ್ತಾಳ ಏ ತಂಗಿ ಇಲ್ಲಿ ಗರತಿ ಪತಿವರ್ತಿ ಹೇಳತಿನಗ ಹೇಳ ಗರತ್ಯಾರ ಅಂದ್ರ ಹೆಂಗಿರ್ಬೇಕು ಇನ್ನೊಬ್ಬ ಪರಪುರುಷನ್ ಮೇಲೆ ಕಣ್ಣು ಎತ್ತಿ ನೋಡಬಾರ್ದ ನೆದ್ರ ಹಾಕಿ ನೋಡಬಾರ್ದ ಇವರಿಗೆ ಗರತಾರ ತಾರ ಏನ ಪತಿವರ್ತಾರ ಅಂದ್ರ ಯಾರು ಅವ್ರಿಂಗ ಗಾಂಡ ಹೇಳಿದ ಮಾತು ಕೇಳಬೇಕು ಗಂಡನ ಆಜ್ಞೆದಾಗ ನಡಿಬೇಕ ಗಂಡನ ರೂಟ್ ನಾಗೆ ನಡಿಬೇಕು ಹೌದಾ ಅಂತ ಪತಿ ಏನಂತಾರೆ ಪತಿವರ್ತಾರ ಅಂತಾರೆ ನಿಮ್ಮಂತವಕ್ಕೆ ಏನಂತಾರೆ ನಾಯಿಗಳಿಗೆ ಕಜ್ಜಿ ಹತ್ತಿದ ನಾಯಿಗಳಿಗೆ ಅದರಿಗಿಂತ ಅಂತ ಅವರಿಗೆ ಪತಿವರ್ತಾರ ಚಿಪ್ಪಾಡಿ ಹಳೆ ಚಿಪ್ಪಾಡಿ ನನಗ ನೀ ಚಿಪ್ಪಾಡಿ ಐತಿ ಮೊದಲ ನೀ ಚಿಪ್ಪಾಡಿ ಮತ್ತೇನ್ ಹೇಳ್ತಾಳ ನನಗ ಏನಂತ ಏ ಮೂರು ಮಂದಿದ ನಿம்பದು ಚರ್ಮಣ ಸುರಿತಿನ ಅಂತ ಹೇಳ್ತಾಳ ಈಗ ಹೆಂಗ್ ಸುಳೀತಾರ ಸುನೇ ಅವರು ನಾವು ಚರ್ಮ ಸುಳಿಯವರು ನಾವು ಚರ್ಮ ಯಾರದು ಯಾರದು ನಿಂದ ಚರ್ಮ ಹೌದಲ್ಲ ಮತ್ತೆ ನಾನು ಚರ್ಮ ಐತಿ ಇದ್ರಾಗ ಏನ್ ಏನು ಎಲ್ಲಿ ಏಳಿ ಮಾತಾಡ್ತಿ ಮಾತಿನ ಮಾತನಾ ಅರ್ಥ ಇಲ್ಲ ಹೆಣ್ಮಗಳಿಗೆ ಅದ ಏನ್ ಮಾತಾಡ್ತೈತಿ ಏನಿಲ್ಲ ಇನ್ನೊಂದು ಮಾತು ಹೇಳಿ ಇನ್ನೊಂದು ಇವ ಕಂಬಗಿ ಸೂರಪ್ಪ ಅಂದ್ರ ಇದು ನೋಡಾಕೆಲ್ಲ ರಗಡ ಆಡಿಸಿ ಐತಿ ಇದು ಹೆಂಗ ಐತಿಪ್ಪ ಅಂತಂದ್ರ ಗಂಡಸೋಗ ಅಪ್ಪನ್ ಬಾರ್ದಾನ ಇದ್ದಂಗ ಯಾವಾಗ ಕೈ ಆಡ್ಸಿ ನೋಡ್ಯಾಳ ನೀ ಯಾವಾಗ ನಂದ್ ಮಾತ ಕೈ ಆಡ್ಸಿ ನೋಡಿದಿ ಬೇಕಲ್ಲ ಏನ್ ಮಾತಾಡ್ತಾ ಅರುಣ ಇಲ್ಲ ಅವರ ಹೇಳಬೇಕಲ್ಲ ತಾಳಬಾರಸ ಅವರ ಹುಡುಗನಿ ಹೌದು ಮತ್ತೆ ಈ ಹುಡುಗನ ಪವರ್ ಇಲ್ಲ ಅಂದ್ರೆ ಯಾವಾಗ ನೋಡಿದೀನಿ ಯಾವಾಗ ನೋಡಿದಿ ಯಾವಾಗ ಬಂದು ಚೆಕ್ ಮಾಡಿ ನೀನ ಹುಚ್ಚಿ ಯಾವ ಮಾತು ಮಾತಾಡತಿವೋ ನಿನ್ನ ಕಸಬರಿಗಿ ಪರಮಾತ್ಮ ಮಾತು ಕಲಕ ಪರಮಾತ್ಮ ಇದ ಅಂದ್ರೆ ಏನ್ ಹೇಳ ಈಗ ವಿದ್ಯಾ ಅಂದ್ರೆ ದೊಡ್ಡ ಹಾಡಕಿ ಆಗ್ಯಳ ಈಗ ಜಗದಾಗ ಏ ಇದು ಒಂದ ಸ್ಟೇಜ್ ಐತಿ ನಿಂದು ಏನ ನನಗ ನಿನಗ ಹಾಡಿಕೆ ಹಾಡಿ ರಾಜ ಚಿಮಣಿ ಮುಗಿಕೆಂದ್ರೆ ಹೊಯ್ಕೋತ ನನಗೇನ ನನಗನ್ ಏ ನಿನ್ನಿಂದ ನನಗ ಐತಿ ಹಾಡಿ ಇಲ್ಲ ನೋಡು ದೇವ್ರ ಮಾಡವಿದ್ರ ಭಗವಂತ ಎಲ್ಲಿಯಾದ್ರೂ ಕೊಡ್ತಾನ ಎಲ್ಲಾದ್ರೂ ಮಾಡ ನಿನ್ ಹಾಡಿನ ನೀನ ಸಂಕಟ ನಾನು ಸಂಗಾಟ ನೋಡು ಒಬ್ಬೊಬ್ರು ಒಬ್ರ ಮೇಲೆ ಇರ್ತೈತಿ ನೀ ಏನ್ ಹೇಳಕ್ ಹೋಗ್ಬೇಡ ನನಗೆ ಇಲ್ಲಿ ಸಾಧ್ಯ ಯಾಕಂದ್ರೆ ವ್ಯಕ್ತಿಕ್ ನೀ ಮಾತಾಡಕತಿ ಅಂದ್ರ ವ್ಯಕ್ತಿಕ ನಿನಗೆ ಹೇಳಬೇಕಾಗೈತಿ ಹೌದಾ ಎಂತಾವೆಲ್ಲ ಮಾತಾಡಕ್ ಹೋಗ್ಬೇಡ ಇತ್ರ ಮಾತಾಡೋದು ಬೇರೆದವ್ರು ಜೋಡಿ ಮಾತಾಡಬೇಡ ನಾಡ ಜೋಡಿ ಮಾತಾಡೋದು ನೀನು ತಮ್ಮ ಏನ್ ಹೇಳ್ತಾಳ ಯಾವ ಇಸ್ಲಾಂ ಧರ್ಮದಲ್ಲಿ ನೀ ತಾಳಿ ಗಟ್ಟಿ ಏನತ್ತ ತಾಳಿ ಕಟ್ಟಿ ಏನ ಇಲ್ಲಿಗೆ ಮತ್ತೆ ಇಸ್ಲಾಂ ಧರ್ಮದಾಗ ಬಂದಾಳೆ ಏ ಮಾಸ್ತರ ಇಲ್ಲಿ ಹೇಳ್ತಾನೆ ಹೆಂಗೈತಿ ಅಂದ್ರೆ ಯಾವಾರ ಏನು ಇಸ್ಲಾಂ ಧರ್ಮದಾಗ ಕುಂಕುಮ ಯಾಕಿಲ್ಲ ಇಸ್ಲಾಂ ಧರ್ಮದಾಗ ಯಾಕೆ ತಾಳಿ ಕಟ್ಟಂಗಿಲ್ಲ ಇಲ್ಲಿ ಹೇಳ್ತಾನೆ ಕೇಳ ತಂಗಿ ನಿನಗೆ ಪುರಾಣಬದ ಯಾಕಂದ್ರೆ ಈ ಸದ್ಯದಾಗ ಇಸ್ಲಾಂ ಧರ್ಮದ ನಡೆದ ವಿಷಯ ಉರುಸುನು ಯಾವುದು ನಮ್ಮ ನಮ್ಮ ನಡದೈತೆ ಇಸ್ಲಾಂ ಧರ್ಮದಾಗ ಯಾಕೆ ತಾಳಿ ಕಟ್ಟಂಗಿಲ್ಲ ಅಲ್ಲಾರ್ದ ಇಸ್ಲಾಂ ಧರ್ಮದಾಗ ಯಾಕೆ ಕುಂಕುಮ ಹೋಗ್ಯದ ಹೌದಾ ನನಗ ಪೈಲೆ ಪ್ರಥಮದ ಮೊಹಮ್ಮದ್ ಪೈಗಂಬರ್ ಅಂತಂದ್ರೆ ಯಾವ ಮೌಲಾಲಿ ಶರಣರ ಮಕ್ಕಳ ಹಶನಿ ಮತ್ತು ಹುಷ್ಯನಿ ಇದ್ರು ತಾಯಿ ಯಾರಿದ್ರು ಬಿಬಿ ಪಾತಿಮಾ ಇದ್ರು ತಾಯಿ ಬಿಬಿ ಪಾತಿಮಾ ಇದ್ಳು ತಂದೆ ಮೌಲಾಲಿ ಶರಣಿ ಇದ್ದ ಹಸೇನಿ ಹುಶೇನಿ ಅಂದ್ರ ಹೆಂಗಪ್ಪ ಅಂತಂದ್ರನಾ ಸಾಕ್ಷಾತ್ ಭಗವಂತನ ಒಲಕರ್ಣದಿಂದ ಹುಟ್ಟಿ ಬಂದಿರತಕ್ಕಂತ ಅವ್ರ ಮಕ್ಕಳಿದ್ರು ಇಬ್ರು ಹೌದು ಹೌದುಪ್ಪ ಅವಾಗ ಏನಾಗಿ ಬಿಡಿತ ಮಾಸ್ತರಾಯ್ತಪ್ಪ ಯಾವ ಮಕ್ಕಾ ಮದಿನ ಒಳಗ ಮಕ್ಕ ಮದಿನ ಒಳಗೆ ಎಲ್ಲಿಪ್ಪ ಅಂತಂದ್ರ ಕರ್ವಲ್ ಕದನದಾಗ ಕರ್ವಲ ಕದನದಾಗ ಏನಾಗಿತ್ತಪ್ಪ ಅಂತಂದ್ರೆ ಒಬ್ಬ ಜಾಂಗೀರ್ ಭಾಷೆ ತಿಳಿಕ ಒಬ್ಬ ಏನಿದ್ದಪ್ಪ ಅಂದ್ರೆ ಯುದ್ಧ ಇದ್ದ ಹೌದಾ ಆ ಜಾಂಗೀರ್ ಭಾಷೆ ಸಂಸ್ಥಾನದಾಗ ಹೆಂಗಪ್ಪ ಅಂತಂದ್ರೆ ಎಲ್ಲಾರು ಹೇಳಿರ್ತಕ್ಕಂತ ಕೇಳುವ ಹಂತ ಉಣ ತಾಕತ್ತಿತ್ತು ಅಟ್ಟ ದೊಡ್ಡ ಸೌಕಾರಿಕ ಇತ್ತು ಅಟ ದೊಡ್ಡ ರಾಜ್ಯ ಆಗಿದ್ದ ಎಲ್ಲ ಒಂದು ಎಲ್ಲಾ ದರ್ಬಾರ್ ಒಟ್ಟು ಅವನ ಕೈಯಾಗಿತ್ತದ ಜಾಂಗೀರ ಭಾಷೆನ ಕೈಯಾಗಿ ಹೌದಾ ಅವಾಗ ಏನಾಗಿ ಬಿಡಿತು ಮುಂದೆ ಹುಷೇಣಿ ಮತ್ತು ಹುಷೇಣಿ ಇವರು ಯಾರ ಮಾತನ್ನು ಕೇಳ್ತಿದ್ದಿಲ್ಲ ತಮ್ಮ ಹಠ ಬಂದದ ಬಿಡ್ತಿದ್ದಿಲ್ಲ ಹೌದಾ ಅವಾಗ ಏನಾಗಿ ಬಿಡಿತು ಅಲ್ಲಿ ಇವರು ಎಲ್ಲಿ ಹೋದ್ರಪ್ಪ ಅಂದ್ರ ಕರ್ಬಲ ಕದನ ಬಿದ್ದದಾಗ ಹಾದ್ರು ಹೌದಾ ಕರ್ಬಲ ಕದನ ಹಾದ್ರು ಇವರು ಏನ್ ಮಾಡಿದ್ರಪ್ಪ ಅಂದ್ರ ಮನಿ ಒಳಗಾರ ಅವಾಗ ಇವರ ಮದುವೆಯನ್ನು ನಿತ್ಯಾ ಮಾಡಿದ್ರು ಹೌದಾ ಹರ್ಷಣಿದು ಮತ್ತು ಹುಷೇಣಿದು ಕಣ್ಣ ತಗದಿದ್ರು ಕಣ್ಣ್ಯಾ ತಗದ ಕೇರಿಂದ ಮುಹೂರ್ತ ಪಿಕ್ಸ್ ಮಾಡಿದ್ರು ಅಕ್ಕಿ ಕಾಳು ಹುಗಿಬೇಕು ನಿತ್ಸಾಹ ಮಾಡಿದ್ರು ಹೌದಾ ಹಸಿಣಿ ಹೇಳ್ತಾರ ಹೇಳ್ತಾರೆ ಎಲ್ಲ ಅಲ್ಲಿ ಕರ್ಬಲ ಕದನ ಬಿದ್ದರ ಚಾಲು ಆಗ್ಯದ ನಾವು ಹೋಗಿ ಬಂದ ಕೇರಿಂದ ಏನೈತಿ ನಾವು ಲಗ್ನ ಆಗತಿವಿ ಮದುವೆ ಮಾಡ್ಕೊತೀವ ಅಂತ ಹೇಳಿದ್ರೆ ಯಾರು ಹಸಿಣಿ ಹುಷ್ಯಾಣಿ ತಾಯಿ ಮುಂದ ತಾಯಿ ತಂದೆ ಮುಂದೆ ಹೇಳಿದ್ರು ಇವರ ಬಾದ್ರ ನೋಡ್ರಿ ಕರಬಲ ಕದನದಾಗ ಕರಬಲ ಕದನ ಬಿದ್ದದಾಗ ಮರುಭೂಮಿ ಒಳಗ ಅವಾಗ ಏನಾಯ್ತು ಪೈಲೆ ಪ್ರಥಮದಾಗ ಹುಷೇಣಿ ಸತ್ ಪಾದ ಹೌದು ಏನ್ ಮಾಡಿದ್ರು ಹೊಡೆದ್ರು ಹೊಡದ ಕೂಡ್ಲಿನ ಏನಾಯ್ತು ಮಾಸ್ತರ್ ಹಸಿಣಿ ಉಳದ ಉಳದ ಉಳ್ದ ಹೆಂಡ್ರು ಉಳಿದ್ರು ಮಕ್ಕಳು ಉಳಿದ್ರು ಅವಾಗ ಏನ್ ಮಾಡಿದ್ರು ಅಂತಂದ್ರೆ ಇವರು ಜಾಂಗ್ರ ಭಾಷಣದಾಗ ಇದ್ದಿರ್ತಕ್ಕಂತ ಸಂಸ್ಥಾನಗಳು ಅವ್ನು ನಮ್ಮ ಅವನ ಕೈ ತೆಳಗಿದ್ದಂತ ಏನ್ ಮಾಡಿದ್ರು ಇವನು ಬಹಳ ಹಿಂಸೆ ಮಾಡಾಕ್ ಹತ್ತಿ ಬಿಟ್ರು ಹೌದಲ್ಲ ಇವಾಗ ನೀರು ಕೊಡ್ತಿದಿಲ್ಲ ಒಂದ ಕೂಳು ಕೊಡ್ತಿದಿಲ್ಲ ಅಣ್ಣ ಕೊಡ್ತಿದಿಲ್ಲ ಏನು ಬರೀ ಏನ್ ಮಾಡಿದ್ರು ಹಿಂಸೆ ಮಾಡಿ ಹಿಂಸೆ ಮಾಡಿ ಕೇರಿಂದ ಕೊಲಬೇಕಿಂದ ಏನ್ ಮಾಡಿದ್ರು ಇವನು ಹುಷೇರಿನಿ ಮೇಲೆ ಏನ್ ಮಾಡಿದ್ರು ದಬ್ಬಾಳಿಕೆ ನಡೆಸಿದ್ರು ಹೌದುಪ್ಪ ದಬ್ಬಾಳಿಕೆ ನಡೆಸಿದ್ರು ನಡಿಸಿದ್ರ ಮಕ್ಕಳ ಏನ್ ಮಾಡ್ತಾವ ನೀರ್ ನೀರು ಹತ್ತಾವ ಮತ್ತ ಅವನು ಹೇಳ್ತಿರ್ತಾಕಿ ಅಂತ ಆಕೂ ನೀರ್ ನೀರ ತಾಳ ಹೌದಲ್ಲ ಅಂದ್ರ ಸಹಿತ ಏನ್ ಮಾಡಿದ್ರು ಒಂದು ಕೆರಿ ದಂಡಿ ಒಳಗ ಅಲ್ಲೇ ಓದ ಕೇರ ಏನ್ ಮಾಡಿದ್ರಪ್ಪ ಅಂತಂದ್ರೆ ನೀರು ನೀರು ಅಂದ್ರೂ ಸಹಿತ ತಂದು ಕೊಡ್ಲಿಲ್ಲ ಹೌದಪ್ಪ ಅವಾಗ ಏನ್ ಮಾಡಿದ್ರು ಹಸಿಣಿದು ಮತ್ತ ಹುಷೇಣಿದು ಅಲ್ಲಿ ಏನ್ ಮಾಡಿದ್ರ ಮರುಭೂಮಿ ಒಳಗೆ ಏನ್ ಮಾಡಿದ್ರಪ್ಪ ಅಂದ್ರೆ ವಿದ್ಯುತ್ ಚಾಲು ಆಯಿತು ವಿದ್ಯುತ್ ಚಾಲುವಾಗಣ ಕೈನೂ ಕಡದ್ರು ರುಂಡಾಣು ಕಡದ್ರು ಕಾಲುನು ಕಡದ್ರು ಕಡದ ಕೇರಿದ ಏನಾಗಿ ಬಿಡಿತು ರಣರಂಗ ರಕ್ತದ ದಾರಿ ಹರಿ ಬಿಡಿತ್ತು ಬಿಡಿತು ರಕ್ತದ ಓಕಳೆ ಆಯ್ತು ಆದ ಹೊತ್ತ ಮಣಿ ಒಳಗ ತಾಯಿ ತಂದಿ ವಿಚಾರ ಮಾಡ್ತಾರೆ ಯಾರು ವಿಚಾರ ಮಾಡ್ತಾರಲ್ಲ ಹಸೇನಿ ವಿಷೇನಿ ಹೋಗಿ ಇನ್ನ ಬರ್ತಾನಿಲ್ಲ ಯಾಕೆ ಬಂದಿಲ್ಲ ಅಂತ ಹೇಳಿ ಮಾಡಿದ್ರು ಬಾಂಧಕರ ಕದ್ರ ನೋಡಿದ್ರು ನೋಡಿದ ಕುಡಿಯೇನ ನಾಲ್ ಏನಾಗಿತ್ತು ಧಾರಾಕಾರ ರಕ್ತದ ಓಕಳೆ ಹರಿದು ಹೊಂಟಿತ್ತು ಅವಾಗ ಕೈ ಕಳೆ ಒಂದ್ ಕಡೆ ಬಿದ್ದಿದ್ದು ಕಾಲು ಒಂದ್ ಕಡೆ ಬಿದ್ದಿದ್ದು ಶಿರಾ ಒಂದ್ ಕಡೆ ಬಿದ್ದಿತ್ತು ಹೌದಾ ಅವಾಗ ವಿಚಾರ ಮಾಡಿದ್ರು ಏನ್ ವಿಚಾರ ಮಾಡಿದ್ರು ಎಲ್ಲಿಯಾರ ಇವರ ಮದುವೆಯ ಪಿಕ್ಸ್ ಮಾಡಿದ್ರು ಇವ್ರಿಬ್ರ ಕುಡಿಕೆ ಹುತಾತ್ಮರಾದ್ರು ಇವರ ಸಾತ್ ಹಾದ್ರು ಅವಾಗ ತಾಯಿ ತಂದಿ ವಿಚಾರ ಮಾಡ್ತಾರಪ್ಪ ಈ ಕೆಂಪಣ್ಣು ಹಂತದ ಏನದ ಬಹಳ ಕೆಟ್ಟದ ರಣರಂಗ ಭೂಮಿ ಒಳಗ ನಮ್ ಇಬ್ರು ಮಕ್ಕಳ ಇಂತ ಇಂಥ ಪರಿಸ್ಥಿತಿ ಒಳಗ ಹಿಂಗ ಅಂತ ತಿಳ್ಕೊಂಡು ಅವನ್ ಏನ್ ಮಾಡಿದ್ರು ಕೈಗಳಾಗಲಿ ಕಾಲಗಳಾಗ್ಲಿ ರುಂಡಗಳನ್ನು ತಗೊಂಡ್ ಬಂದ್ರು ತಗೊಂಡ ಬಂದಕ್ಕೆ ನೋಡ್ರಿ ಇನ್ನ ಆದ್ರೂ ಏನ್ ಮಾಡ್ತಾರ ಪಂಚ್ಗಳು ಹಸ್ತಾರ ನೋಡ್ರಿ ಪಂಜಗಳನ್ನ ಹಚ್ಚಿಕೆಯಿಂದ ಏನ್ ಮಾಡ್ತಾರ ಹತ್ರ ಕೇರಿಂದ ಏನ್ ಮಾಡ್ತಾರ ಲಾಭದಾಗ ದೇವರಾಗ ಮಾಡ್ತಾರ ಮಾಡ್ತಾರೆ ಮಾಡಿ ಕೇರಿ ಏನೈತಿಪಾ ಅಂದ್ರ ಮೋಹರಮ್ಮ ಮಾಡ್ತಾರ ಮಾಡ್ತಾರ ಇಲ್ಲಿ ಏನ ಮಾಸ್ತಾರ ಏನ ಕುಂಕುಮ ಯಾಕ ಹಚ್ಚಂಗಿಲ್ಲ ಯಾಕಂದ್ರೆ ಇವ್ರ ಯುದ್ಧ ಅಂತ ಅವ್ರ ಏನೈತಿ ಹೋಗಿ ಯುದ್ಧ ಆಡಿ ಬರ್ತಾನಂದ್ರೆ ಹೊಳೆ ಬರ್ಲಿಲ್ಲ ಬರ್ಲಿಲ್ಲ ಬರ್ಲಾರ ಸಲುವಾಗಿ ಏನಾಗಿ ಬಿಡತಿ ಮಾಸ್ತಾರ ಇವರಿಗೆ ಬಾಂಧಕಿಯಿಂದ ಇವರು ಮದುವೆ ಮಾಡ್ಲಿಲ್ಲ ಇವ್ರ ಕೊಳ್ಳಾಗ ತಾಳಿ ಕಟ್ಟಲಿಲ್ಲ ಇಲ್ಲಿಗೆ ಕುಂಕುಮ ಹೋಗಿ ಬಿಡತಿ ತಂಗಿ ಪೈಲೆ ಪ್ರಥಮದಾಗ ಹೌದಾ ಏನ ಮತ್ತ ಗಂಡಸರ ಹೆಣ್ಮಕ್ಳ ತಾಳಿ ಕಟ್ತಾರ ಹೆಣ್ಮಕ್ಳ ತಾಳಿ ಕಟ್ಟಬೇಕು ತಂಗಿ ಹೊರಸಲ್ ಒಳಗ್ ಒಂದು ಏನ್ ಮಾಡ್ತಾರಪ್ಪ ಅಂದ್ರೆ ಅರಿವಿಡ್ತಾರ ಬಿಳಿ ಅರಿವಿ ಇಡ್ತಾರ ಬಿಳಿ ಅರಿವಿ ಇಡಬೇಕಾದ್ರೆ ಯಾಕಂದ್ರೆ ಬಿಳಿ ಅರಿವಿ ಹೌದಲ್ಲ ಈ ಗಂಡ ಹೆಣತಿ ಒಳಗೆ ಯಾವ್ದು ತೊಂದ್ರಿ ಬರಬಾರದು ಅಡಚಣೆ ಬರಬಾರದು ಹೆಂಗ ಶುಭ್ರವಾದ ಬಟ್ಟೆದಲ್ಲ ಹಿಂಗ ನೀವು ಯಾವತ್ತು ಬಿಳಿ ಶುಭ್ರವಾಗಿನ ಇರಬೇಕು ನೀವು ಸಂಸಾರದಾಗ ತಿಳಿಕೆಯಿಂದ ಒಂದು ಬಿಳಿ ಅರಿವಿ ಒಂದು ಇಸ್ಲಾಂ ಧರ್ಮದಾಗ ಮಾತ್ರ ಹೌದಲ್ಲ ಇಲ್ಲಿ ಏನ್ ಮಾಡ್ತಾರ ಮಾಸ್ತಾರ ಹೆಣ್ಮಕ್ಳು ಹೆಣ್ಮಕ್ಳಿಗೆ ತಾಳಿ ಹೌದಿಲ್ಲ ಹೆಣ್ಮಕ್ಳು ಹೆಣ್ಮಕ್ಳಿಗೆ ತಾಳಿ ಯಾಕೆ ಕಟ್ಟಿದ್ರು ಯಾಕ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ತಾಳಿ ಕಟ್ಟಬೇಕಾದ್ರನ ಹಶ್ಯನಿ ಹುಶ್ಯನಿ ರಣರಂಗ ಬುದ್ಧ ಭೂಮಿ ಒಳಗ ಸತ್ತ ಹೋದ್ರು ಅಲ್ಲಿ ಹಿಡ್ಕೊಣಕಿಂದು ಏನಾಗೈತಪ್ಪ ಅಂದ್ರೆ ಹೆಣ್ಮಕ್ಳು ಹೆಣ್ಮಕ್ಳ ತಾಳಿ ಕಟ್ಟಬೇಕಾಗ್ಯದ ಕಡ್ತ ನೀನು ಕೇಳಿರ್ತಕ್ಕಂಥ ಪ್ರಶ್ನೆ ಕುತ್ತಾರ ಕುಲ್ಲ ಕರಿ ಇಲ್ಲೊಂದ್ ಶಬ್ದ ಏನ್ ಆತ್ಮಸ್ತರ ಅದೇನ್ ಬಿಳಿ ಅರಿವಿ ಕಡ್ತಾರಲ್ಲೇ ಹತ್ ಇದನ್ನ ತಗೊಂಡು ನಿನ್ನ ಮನಿಗೆ ಜಾವತ್ ಆಹಾ ಮನಿಗೆ ಜಾವತ್ ಹೇಳ್ತಾರ ಈಗೀಗ ಬಂದ ವಾಳ ಕೇಳ್ತಾರತ್ ಹಾ ಅಮ್ಮ ತೂ ಕಬುಲ್ ಹಾಕ್ಯಾ ಹಾ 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 ಕಮಲ ಹೈ ಬಾಪು ಅಂದ್ರತಿ ಲಮಾಣಿ ಭಾಷಾ ಮಾತಾಡಬೇಡ ಏಯ್ ಕರಿ ಆಯ್ತಿರ್ಲಿ ಯಾವ ಅದ ಇಸ್ಲಾಂ ಧರ್ಮದ ನಾರು ಇಸ್ಲಾಂ ಧರ್ಮದವ್ರದ ಹಿಡದ ನೀನ ಮೂಗಿ ಪುಣಶ್ಯಾರತನ ಹಿಡದಕಿನ ಮುಗುದಕ್ಕದಾನ ಇಲ್ಲಿ ತುರುಬಗಿರ ಕೊಯ್ಲಿನ ಯಾಕಂದ್ರೆ ನೋಡ ತಂಗಿ ತುರುಬ ಕೊಯ್ಲಿ ಅಂದಾಗ ನೀ ತಪ್ಪು ತಿಳ್ಕೊಂಡಿ ನಿಮ್ಮ ಲಕ್ಷ್ಮಿ ತುರುಬ್ ಹೋಗೈತಿ ಸರಸ್ವತಿ ಮೂಗ ಹೋಗೇತಿ ಕೆಲವೊಬ್ರು ಕುಚಗಳ ಹೋಗ್ಯಾವ ಹೋಗ್ಯಾವ ಎದ್ರ ಸಲುವಾಗಿ ಹೋದ್ವು ನಿಮ್ಮ ಸರಸ್ವತಿ ಮೂಗ ಯಾಕ ಹೋತ ಲಕ್ಷ್ಮಿ ತುರುಬ್ ಯಾಕ ಹೋತ ಇವ್ರ ಎದರ ಸಲುವಾಗಿ ಹೋತ ಇವ್ರು ಮೂಗ ಮತ್ತ ತುರುಬ ಏನಾಗಿ ಉಳ್ದಾವ್ ಜಗತ್ತದಾಗ ಹಂಗ ಹಂಗ್ರಹೆಲ್ಲ ಮತ್ತಂಗಿ ಮತ್ ಇದು ಅನರ್ಧ ಮಸ್ತಾರ ಮತ್ತೆ ಏನ ಹಿಂದೂ ಧರ್ಮದಾಗ ಕುಂಕುಮ ಯಾಕೆ ಹಸ್ತಾರ ಅಂತ ಕೇಳ್ತಾಳೆ ಕುಂಕುಮ ಹಚ್ಬೇಕಾದ್ರ ತಂಗಿ ಹಿಂದೂ ಧರ್ಮದಾಗ ಲಿಂಗ ಕುಂಕುಮ ಹಚ್ತಾರ ಈ ಭೂತಿ ಹಸ್ತಾರ ಮತ್ ಇದು ಅನಾರದ ಮಾಸ್ತಾರೆ ಏನೇನು ನಾನಾ ತರ ಮಾಡ್ತಾರ ಇಲ್ಲಿ ಅಂದ್ರೆ ಹೇಳ್ತಾನೆ ಕೇಳಿ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಪೈಲೆ ಪ್ರಥಮದಾಗ ಎರಡು ಜಾತಿಗಳದಾವ್ ಒಂದು ಹೆಣ್ಣ ಒಂದು ಗಂಡ ಎರಡು ಜಾತಿಗಳದಾವ್ ಅಲ್ಲ ಇದನ್ನ ಮಾಡಿಟ್ಟದ ಪರಮಾತ್ಮ ಪೈಲೆ ಪ್ರಥಮದಾಗ ಅಣ್ಣ ತಂಗಿದಿಂದ ಇದು ಜಗತ್ತ ಸೃಷ್ಟಿ ತಯಾರಾಗೈತಿ ಅಂತ ಹೇಳಿಕೊಂಡು ಎಲ್ಲರಿಗೂ ಗೊತ್ತಿದ್ದ ವಿಷಯ ವಿಷಯ ಐತಿ ಇಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರ ಇಲ್ಲಿ ಹುಟ್ಟಿ ಬಂದ ಬಳಕ ಅವಾಗೇ ಬಿಡಿತ್ತು ಜನಸಂಖ್ಯೆ ಹೆಚ್ಚಾಗಿ ಬಿಡಿತು ಜನಸಂಖ್ಯೆ ಹೆಚ್ಚಾಗಿ ಏನ್ ಮಾಡಿದ್ರು ತಮ್ಮ ತಮ್ಮ ಕಾಯಕಗಳ ಬಿಟ್ಟಿದ್ರು ಕಾಯಕಗಳನ್ನ ಮಾಡ್ಕೋತ ನೋಡ್ರಿ ಇವತ್ತು ಯಾವ ಹೋಗಿಕರಿಂದ ಒಂದು ಚಪ್ಪಲ್ ಹೊಲಿ ಹಾಕಿದ್ರೇನೈತಿ ಮಾದ್ರ ಅಂತಂದ್ರು ಏನ ಗಡಿಗೆ ಮಾಡ್ ಏನೈತಿ ಇವಾಗ ಏನೈತಿಪಾ ಇವಾಗ ಕುಂಬಾರ ಅಂದ್ರು ಮತ್ತ ಇದು ಅಲ್ಲಾರ್ದ ನಮ್ಮ ಏನೇನು ಹೊಳಿ ಒಳಗೆ ಏನೋ ಹುಟ್ಟು ಹೊಡಿತ ಅಲ್ಲ ಅವಾಗ ಅಮಿಯಾ ಅಂತೇಳಿ ಅಂದ್ರು ಮತ್ತ ಇವ್ ಏನದಾವಲ್ಲ ಈ ವೇದ ಶಾಸ್ತ್ರ ಪುರಾಣ ಬ್ರಹ್ಮಾಂಡವನ್ನು ಬರೀತಾರಲ್ಲ ಇವಾಗ ಬ್ರಹ್ಮ ಏನಂದ್ರು ಇವ್ರಿಗೆ ಹೇಳಿ ಅಂದ್ರು ಹೆಂಗ ಒಂದೊಂದು ಅವ್ರವ್ರ ಕಾಯಕ ಮಾಡಿದ ಮೇಲೆ ಅದಕ್ಕೆ ಅದಕ್ಕೆ ಏನ್ ಮಾಡ್ಯಾರು ಒಂದೊಂದು ಧರ್ಮಗಳನ್ನು ಮಾಡಿಟ್ಟಾರ ಒಂದೇ ಒಂದೇನು ಏಕಲಿಂದ ಲೋಕ ಆಗೈತೆ ಅಂತ ಆಗೈತಿ ಒಂದೊಂದು ಧರ್ಮ ಒಂದೊಂದು ಇಲ್ಲಿ ಒಂದೊಂದು ಧರ್ಮಕ್ಕೆ ಅವರವರು ಏನೇನು ವೃತ್ತಿಗಳ ಆ ವೃತ್ತಿಗಳ ಪ್ರಕಾರ ಏನೈತಿ ನಡದೈತಿ ಯಾವ ಮತ್ತೇನು ಇಸ್ಲಾಂ ಧರ್ಮದಾಗ ಸತ್ತ ಕುಡಲೇನ ಸ್ಮಶಾನಕ್ಕೆ ಯಾಕೆ ಹೋಗಂಗಿಲ್ಲ ಹಾ ಇದೇ ಮುಚ್ಚಿಟ್ಟು ಅನ್ನಾರ್ಧ ಗುಡಿ ಗುಂಡಾರದಾಗ ಯಾಕೆ ಹೋಗಂಗಿಲ್ಲ ಹೌದು ಅದೂ ಒಂದ್ ಅಲ್ಲೇ ಇಟ್ಟು ಇಟ್ಲಾ ಎಟ್ಟ ಸುಳು ಸುಳು ಇನ್ನಾಕಾರಣ ಬಗಳ ಬಾಯಿಗೆ ಬಂದ್ ಇನ್ನೊಂದು ಕೇಳುತ್ತಾಳ ಮಸ್ತ್ ಏನ್ ಕೇಳ ಯಾರು ಇವರು ಅನ್ಪೂರ್ಣ ಆತ ಹಾ ಅನ್ಪೂರ್ಣೇಶ್ವರಿ ಹಿಮಾಣು ಪರಮಾತ್ಮಗೆ ಯಾರೀ ಅನ್ಪೂರ್ಣೇಶ್ವರಿ ಕೊಟ್ಟ ಏ ತಂಗಿ ಈಗ ಎಲ್ಲಿ ಹುಟ್ಟಾಳು ಎಲ್ಲಿ ತಂದಿ ಯಾವ ನೀನು ಭೂದೇವಿ ಅನ್ನ ಇಲ್ಲಿ ಅನ್ಪೂರ್ಣೇಶ್ವರಿ ಅಲ್ಲಕ್ಕೆ ಭೂದೇವಿ ಭೂತ ಯಾಕೆ ಹ ಎಲ್ಲಿ ಹೇಳಾಕತಿ ಏನ್ ಮಾತಾಡತಿ ಈ ಭೂದೇವಿ ಕೊಡಬೇಕಾದ್ರೆ ಕೊಡ್ಬೇಕಾದ್ರ ಪ್ರಥಮದಲ್ಲಿ ನೋಡು ದೈವನ ದೇವರೈತಿ ಏ ಹೌದ್ರಲಿಯಾ ಆ ಪರಮೇಶ್ವರಿ ಏನ್ ಮಾಡಿದ ಮೂರು ಮಂದಿ ಸೂದೂತ್ರ ಕೊಟ್ಟು ಇಲ್ಲಿ ಹಚ್ ಕೊಟ್ಟ ನಾವು ಏ ಮಸ್ತಾರ ಇಲ್ಲಿ ನಿನಗೆ ಹೇಳ್ತಾನೆ ಕೇಳತ್ತಂಗ ಹೆಂಗ ಸೃಷ್ಟಿ ತಯಾರಾಗೈತಿ ನಿನಗತ್ತೆ ನಾನು ಅಲ್ಲಕ ಚುಲ್ಲಕ ಮಾತಾಡಾವಲ್ಲ ಹೋಗಿ ಕೇಂದ್ರ ಟ್ವಂಗಿ ಕಡ್ಕೊಂತ ಪೈಲೆ ಪ್ರಥಮದಾಗ ನಿನ್ನ ಮಣ್ಣು ಇದು ಮಣ್ಣು ಯಾವಾಗ ತಯಾರಾಗೈತಿ ಗೊತ್ತ ಭೂಮಿ ಹೇಳಪ್ಪ ಭೂಮಿ ತಯಾರ ಇದು ಯಾವಾಗ ಆಗೈತಿಪಾ ಅಂದ್ರೆ ನಮ್ಮ ಅಪ್ಪನದಿಂದ ತಯಾರಾಗೈತಿ ಭೂಮಿ ಇದ್ರ ಯಾವಾರ ಬೇರೆ ಪೈಲೆ ಪ್ರಥಮದಾಗ ಏನ್ ನಮ್ಮ ಅಪ್ಪ ಪೈಲೆ ಪ್ರಥಮದಾಗ ಹಾಲು ಮುನಿ ರಕ್ತ ಮುನಿ ಬುಗುಮುಣಿ ತಾಟಕ ಮುನಿ ನಾಟಕ ಮುನಿ ಉಗುಮುಣಿ ಏಳು ಮಂದಿ ಮಕ್ಕಳಿದ್ರು ಹೌದಲ್ಲ ಅವಾಗ ಜಾಂಬು ಏನಿದ್ದ ನೀರಿನ ಒಳಗ ಜಾಂಬುಗಡ್ಡಿ ಒಳಗ ಬರ್ತಿದ್ದ ಹೌದು ಆದಿನಂದಿ ಬಸ್ವಣ್ಣ ಸಿಂಪಿ ಒಳಗಿದ್ದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಮೂರ್ ಮಂದಿ ಇದ್ರು ಅವಾಗ ನೀರವನ್ನ ಇನ್ನೇನ್ ಮಾಡ್ಬೇಕಂದ್ರು ಆಕಾರ ಮಾಡ್ಬೇಕಂದ್ರು ಹೌದು ಅವಾಗ ಏನ್ ಮಾಡಿದ್ರ ಮಸ್ತರ ಏನ್ ಮಾಡ್ತಾರ ರಕ್ತ ಮುನಿ ನೋದ್ರು ಎಲ್ಲಾ ನೀರಿದ್ದ ಕೆಂಪಾಗ ರಕ್ತಿನ ಆಕಾರ ಆಯ್ತು ಎಂದಗಡೆ ಏನ್ ಮಾಡಿದ್ರು ಹಾಲು ಮುಣಿನಕ್ಕೆ ಕೋದ್ರು ಹಾ ಆರಮುಣಿನ ಕೋದಾಗ ಏನಾಗಿ ಬಿಡಿತ್ತು ಎಲ್ಲಾ ಬಿಳಿ ವರ್ಣ ಸುಬ್ರ ಬೆಳಗಾಗಿ ಬಿಡಿತು ಹಾಲಿದ ಹೆಗುಮಿನ ಕೋದ್ರು ಬಿಗುಮನಿ ಏನಾಗ್ತಿ ಎಲ್ಲಾ ತರ ಭೂಮಿ ಬಿಕ್ಕೊಳಕೈತಿ ನೋಡ್ರಿ ಎಲ್ಲಾ ಕಡೆ ಗಟ್ಟಿಯಾಗ ಹೌದಾ ಹೆಂದಗಡೆ ಏನ್ ಮಾಡಿದ್ರು ಬಸವಣ್ಣ ಹೆಪ್ಪ ಕೊಟ್ಟ ಭೂಮಿ ಅವಾಗ ಬಿರ್ನಾಗ ಬಿಕ್ಕೊಳ್ಕೊಂಡ ಭೂಮಿ ತಯಾರಾತಿದ್ ಯಾವಾರ ತಳದಾಗ ನಮ್ಮ ಅಪ್ಪಣದಿಂದ ಆದದ್ದು ಯಾವಾರ ಈ ಭೂಮಿ ಮತ್ತ ಇದು ಭೂಮಿ ಇದ್ರೊಳಗ ನಿಂದ ಏನಪ್ಪ ಹ ಅಲ್ಲಿಗೆ ಹೋಗ್ಲೇ ನಾನ ಎಲ್ಲಿ ಕೋಲಿಗೆ ಹೋಲಿಯಾಗ ಇನ್ನು ಹೋದ್ರ ಹೋಗ್ಯಾಳ ಅಂಜಿನ ಹೋಗಿ ಕೂಡ ಬೇಡ ಆ ತಾಳಕಿ ಕೂಡ ಆಯ್ತು ನಂದ ಯಾಕಂದ್ರ ನೋಡ ತಂಗಿ ಒಂದು ವಿಷಯ ಮಾತಾಡಿದ್ರು ಅಲ್ಲಿ ಹೆಣ್ಣು ಬೆಳೆಸಿ ಮಾತಾಡಬೇಕು ಹೌದಲ್ಲ ಈಗ ನಿಂದು ಸುಳ್ಳು ಮಾಡಿಕ ನಮ್ಮ ಅಪ್ಪ ಹೇಳಕಿನ್ಲಾ ಹೆಂಗ್ ಏನು ಶರೀರ ಹೆಂಗ ತಯಾರಾತು ಶರೀರ ತಯಾರು ಮಾಡ್ಬೇಕಾದ್ರೆ ನನ್ನ ಪರಮಾತ್ಮ ಏನ್ ಮಾಡಿದ ಪೈಲೆ ಪ್ರಥಮದಾಗ ಏನ್ ಮಾಡಿದ ಅದ ಮಣ್ಣು ಹಂತ ಒಂದು ಗೊಂಬೆ ತಯಾರ ಹೇಳಿನ ಇದು ಕುರಾನ ಲೇಖಿ ಐತೆ ತಂಗಿ ಸುಳ್ಳು ಆದ್ರೆ ಇಸ್ಲಾಂ ಕೇಳ ಕೇಳವ್ ಹೌದಲ್ಲ ಅವಾಗ ಏನ್ ಮಾಡಿದ ಒಂದು ಗಂಡು ಗೊಂಬೆ ತಯಾರ ಮಾಡಿದ ಹ ಗೊಂಬೆ ತಯಾರು ತಯಾರ ಮಾಡಿಕೊಂಡ್ ಏನ್ ಮಾಡಿದ ಅದಕ್ಕೆ ಅದಮ್ಮ ಅಂತ ಹೇಳಿ ನಾಮಕರಣ ಇಟ್ಟಾಗಡೆ ಅದಮನಿ ಅಡಕಿನಿ ಎಲ್ಲೂ ತಗದ ಏನ್ ಮಾಡ್ತಾನ ಅಲ್ಲ ಹೆಣ್ಣು ಗೊಂಬೆ ತಯಾರ ಮಾಡಿದ ನೋಡ್ರಿ ಹೌದಿಲ್ಲ ಅದಕ್ಕೆ ಏನ್ ಹೆಸರಿಟ್ಟ ಏನಂತ ಅದಕ್ಕೆ ಹವ ಅಂತೇಳಿ ಹೆಸರಿಟ್ಟ ವರ್ಷದ ಹಿಂದಾಗಡೆ ತಯಾರ ಮಾಡಿದ ಈ ಹವಾನ ಹವ ಅಂತೇಳಿ ಹೆಸರಿಟ್ಟ ಎಟ್ಟುಕೊಂಡ್ಲೆ ಪರಮಾತ್ಮ ಎರಡು ತಯಾರು ಮಾಡಿಕೊಂಡ್ ಸೃಷ್ಟಿ ಮಾಡ್ಬೇಕಂತ ಮಾಡಿದ ಹೌದಿಲ್ಲ ಅವಾಗ ಏನ್ ಇಬ್ಲಿಸ್ ಅನ್ನು ಅಂತ ದೇವ್ ಏನ್ ಮಾಡ್ತಿದ ಅನ್ನು ಹಂತ ದೇವ್ ಬಾಧಿಕ ಕೆಡಿಸ್ ಕೆಡಿಸಿ ಕೆಡಿಸ್ ಕೆಡಿಸಿ ಹೋಗಾಕ ಹತ್ತಿ ಬಿಡಿತಾವ್ ಕೆಡಿಸ್ ಕೆಡಿಸಿ ಹತ್ತಿ ಬಿಡಿತು ಪರಮಾತ್ಮ ವಿಚಾರ ಮಾಡಿದ ಅಲ್ಲ ಸೃಷ್ಟಿರ ತಯಾರ ಮಾಡಬೇಕಂತ ಈ ದೇವ್ವರ ಬಂದ ಹಿಂಗ್ ಮಾಡಾಕತ್ತದ ಇನ್ ಹೆಂಗ ಮಾಡ್ಬೇಕಂದ ಅವಾಗ ಅವಾಗ ಏನ್ ಮಾಡಿದ ಪರಮಾತ್ಮ ತನ್ನ ಹೊಂಕಳ ಒಳಗಿಂದ ಏನ್ ಮಾಡಿದ ಚೈತನ್ಯ ಏನ್ ಮಾಡಿದ ಒಂದ ಗಿಧಮಣ್ಣು ಹಂತ ಗಂಡನಾಗಿ ತಯಾರ ಮಾಡಿದ ಇಲ್ಲಿ ನಿಮ್ಮ ಅಲ್ಲೇ ತಯಾರು ಮಾಡಿಲ್ಲ ತಂಗಿ ಕೊಟ್ಟು ನಮ್ಮ ಅಪ್ಪಳದಿಂದ ಯಾವ್ಯದ ಹೌದಾ ಅವಾಗ ಮಣ್ಣು ಅಂತ ನಾಯಿ ಮಣ್ಣ ತಯಾರು ಮಾಡಿ ಅವಾಗ ನಾಯಿ ನಾಲಿಗೆ ಮೇಲೆ ಏನ್ ಮಾಡಿದ ಓಂ ಅಂತ ಅಕ್ಷರ ಬಾರದ ಹೌದು ನಾಯಿ ನಾಲಿಗೆ ಮೇಲೆ ಓಂ ಅಂತ ಅಕ್ಷರ ಬಾರದ ಬರೋದಕ್ಕೆ ನಾಯಿ ತಯಾರು ಮಾಡಿ ಇಟ್ಟ ಎಟ್ಟ ಅದ ಮಣ್ಣು ಅಂತ ಗೊಂಬಿ ತಯಾರ ಮಾಡಿದ ಹವಾಣು ಅಂತ ಗೊಂಬಿ ತಯಾರ ಮಾಡಿದ ಹೌದ್ ಹೌದಾ ಎರಡು ಕೇರಳ ಬರ್ಲಿ ದೇವ್ ಹೆಂಗ ಬರ್ತೈತೆ ಅಂತ ಹೆಂಗ್ ಇಲ್ಲಿ ನಾಯಿ ಯಾಕೆ ತಯಾರ ಮಾಡಬೇಕಾದ್ರಿ ಈ ನಾಯಿ ತಯಾರ ಮಾಡಬೇಕಾದ್ರೆ ಇಲ್ಲಿ ಒಂದು ದಗದ ಬೇರೆ ಆಗೈತೆ ತಂಗಿ ಹೆಂಗಪ್ಪ ಈ ನಾಯಿ ಕಣ್ಣಿಗೆ ದೆವ್ ಆಗಲಿ ಆಗಲಿ ಪಿಶಾಚಿ ಆಗಲಿ ಮತ್ತ ಭೂಕಂಪ ಆಗಲಿ ತುಡುಗರ ಆಗಲಿ ಕಳ್ಳರಾಗಲಿ ಇದು ನಾಯಿಗೆ ಮಾತ್ರ ಗುರುತಾಗ್ತದ ಹೌದಲ್ಲ ಅದಕ್ಕಾಗಿ ತಂಗಿ ಏನ್ ಮಾಡ್ತಾರ ಪ್ರತಿ ಒಬ್ರು ಮಣಿ ಒಳಗೆ ಸದ್ಯದಾಗ ಏಲಿಪ್ಪ ಅಂದ್ರೆ ಈ ಕಲಿಬಿಗದಾಗ ಮಣಿ ಒಳಗೆ ರು ಪ್ರತಿಯೊಬ್ರು ನಾಯಿ ಸಾಕ್ತಾರ ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಬಂದದಿದ ಹೌದು ಅದಕ್ಕಾಗಿ ನೋಡಿ ಮಸ್ತಾರೆ ಈಗಾದ್ರೂ ನೋಡಿ ಇಸ್ಲಾಂ ಧರ್ಮದಾಗ ಏನಾಯ್ತ ಎಲ್ಲಿ ಮಕ್ಕದಾಗ ಐದು ಹೊತ್ತು ನಮಾಜ್ ಆಗ್ತದ ಭೂಮಿ ತೆರೆಮಿಯಾಗ ಐದು ಹೊತ್ತು ನಮಾಜ್ ಆಗ್ತದ ಹೌದಾ ಏನ್ ಮಾಡ್ತಾರೆ ಅಲ್ಲಾ ಹುಕ್ಬಾರ್ ಅಂತೇಳಿ ಕೊಟ್ರ ತಿಳಿ ಅವಾಗ ನಾಯಿ ಏನ್ ಮಾಡ್ತದ್ರಿ ಏನ್ ಮಾಡ್ತಮ್ಮ ಅವಾಗ ಓ ಅತ್ತ ಸೂರು ಹಿಡೀತಾರ ಸೂರಿ ಹಚ್ಚಿ ಹೊರರ್ತಿದ್ನ ನಾನು ಯಾಕ ಸೂರು ಹಿಡಿದೈತಿ ಯಾಕ ಯಾಕಂದ್ರ ಇದಕ್ಕ ನಾಯಿಗೆ ನಾಲಿಗೆ ಮೇಲೆ ಓಂ ಅಂತ ಬರ್ದಿದ್ರಲ್ಲ ಹೌದಲ್ವಾ ಅದಕ್ಕ ಓಂ ಅಂತ ನಾಕ ಬರಲಿಲ್ಲ ಅದಕ್ಕೇನೈತಿ ಅದಕ್ಕೆ ಏನಂತೆ ಇವ ಅಲ್ಲಾ ಹೂ ಅಕ್ಬರ್ ಅಂದಾಗ ಅದ ಓ ಅತ್ತ ಸೂರು ಹಿಡೀತ ಅದು ಹೌದು ಹೌದು ಇದು ಗಂಡ ನಾಯಿ ಹೌದಲ್ವಾ ಈ ಮಸಿ ನಾಳೆ ಹೆಣ್ಣು ನಾಯಿ ಹಿಡಿಯಂಗಿಲ್ರಿ ಮತ್ತೆ ಅದು ಕಜ್ ಹೆತ್ತಿದ್ ಇಲ್ಲಿ ಇಲ್ಲಿ ಇದು ಹಿಂಗಡೆ ತಯಾರು ಏ ತಂಗಿ ಹಿಂಗ ಒಂದು ಯಾವಾರ ಮಾತಾಡಿದ್ರು ಸಹಿತ ಇದು ಕರೆಕ್ಟ್ ಗೊತ್ತಾಗಬೇಕು ಮಂದಿಗೆ ಹೌದು ಓದಿದ್ರು ಕರೆಕ್ಟ್ ಸತ್ಯ ಐತಿ ಏನಬೇಕು ಹೌದಲ್ವಾ ಇಲ್ಲಿ ಮಾತಾಡಿ ಹೇಳಪ್ಪ ಅವಾಗ ಗಂಡ ಹೆಣ್ಣ ತಯಾರ ಮಾಡಿದ ಮಾಡಿ ಕೇಳಿಂದ ಏನ್ ಮಾಡಿದ ಮಾಸ್ತಾರ ಏನ್ ಮಾಡ್ತಾನೆ ಎತ್ತರ ಎರಡು ಮೇಲೆ ಬಿಡ ಅವಾಗ ಏನ್ ಮಾಡಿದ ಈ ಹೆಣ್ಣಿನ ಕಡೆಯಿಂದ ಒಂದು ವಚನ ತಗೊಂಡ ಪರಮಾತ್ಮ ಏನಂತ ಈ ಭೂಮಿ ಮ್ಯಾಗ ಒಂದು ಗುಂದ ಮಣ್ಣು ಹಂತ ಗಿಡ ಅದ ಒಂದ ಹಣ್ಣ ಆಗತ್ತದ ಆ ಹಣ್ಣು ನೀ ತಿನಂಗಿಲ್ಲ ನನ್ನ ಕೈಯಾಗಿ ವಚನ ಕೊಡ ಪರಮಾತ್ಮ ಅವಾಗ ಏನತ್ ಮಾಡ್ತಿದ್ ಹೆಣ್ಮಗಳು ನಾ ತಿನಾಂಗಿಲ್ಲ ವಚನ ಕೊಟ್ಟ ವಚನ ಕೊಟ್ಟಲು ಕೊಟ್ಟು ಕೊಡ್ಲಿ ಪರಮಾತ್ಮ ಗಂಡು ಗಂಬಿ ಒಂದು ದಿಕ್ಕಿಗೆ ಬಿಟ್ಟ ಹೆಣ್ಣು ಗಂಬಿ ಒಂದು ದಿಕ್ಕಿಗೆ ಬಿಟ್ಟು ಒಂದೊಂದು ದಿಕ್ಕಿಗೆ ಉಗದ ಉಗದ ಕೊಡ್ಲಿ ಅವ ಎಷ್ಟೋ ವರ್ಷ ತಿರುಗಿದು ಎರಡು ಹೌದಾ ಎರಡು ವರ್ಷ ವರ್ಷ ತಿರುಗಿದು ತಿರುಗಿ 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 ಒಂದು ದಿನ ಬಂದ ಕೂಡಿಬಿಟ್ಟು ಒಂದು ದಿನ ಕೂಡಿ ಬಿಟ್ಟು ಕೂಡಿದ್ ಕುಡಲೇನು ಎರಡೂ ಕೂಡಿಕೆ ನಡ್ಕೊತ ಹೋಗ್ತಿದ್ವು ಎಲ್ಲಿ ಗುಡ್ಡದೊಳಗೆ ಹೌದಾ ಪರ್ವತದೊಳಗೆ ಹೋಗ್ತಿದ್ದು ಹೋಗುವ ಸಂದರ್ಭದಾಗ ಒಂದು ಗಿಡ ಇತ್ತು ಗೊಂದ ಮಣ್ಣು ಅಂತ ಹೌದ ಗೊಂದ ಮಣ್ಣು ಅಂತ ಗಿಡ ಇತ್ತು ಅದ್ರೊಳಗ ಒಂದ್ ಹಣ್ಣಾಗಿತ್ತು ಅವಾಗ ಏನ್ ಮಾಡಿದ ಅವಾಗ ಏನಾಯ್ತು ಗೊತ್ತಮಸ್ತಾರ ಆ ಗೊಂದ ಮಣ್ಣು ಒಂದು ಹಣ್ಣು ಇತ್ತು ಆ ಹೆಣ್ಮಕ್ಳ ಚಟ ನೋಡ್ರಿ ಬಹಳ ಸುಮಾರು ಆಸೆ ಏನು ಏನ್ ಆಸೆ ಒಂದು ಹೂ ಆಗಲಿ ಒಂದು ಹಣ್ಣಾಗಲಿ ಬದಗನ ನೋಡಿದ್ವು ಅಂದ್ರ ಬದಗನ ಹರ್ಕೋಕೆ ಅಂದ ಕಿಮ್ಯಾಗ ಇಟ್ಟ ಇಲ್ಲಿಗೆ ತಗೊಂಡ್ ತಿಂದ ಬಿಡುತ್ತಾವ್ ಹೌದು ಇದು ಏನ್ ಮಾಡಿಬಿಡಿತಿ ಬಿಡತಿ ಹೆಣಮಗಳು ಏನ್ ಮಾಡ್ತಾಳ ಆ ಹಣ್ಣವನ್ನ ಮಣ್ಣು ಹರ್ಕೋಳಿಕೆ ಗಾಪಣ ಬಾಯ್ ಹಾಕೊಂಡ್ ತಿಂದು ಬಿಟ್ಲು ಹೌದು ಪರಮಾತ್ಮನ ಕಡೆಯಿಂದ ವಚನ ತಗೊಂಡಾಳ ಹೌದಾ ನಾ ಏನು ತಿನ್ನಂಗಿಲ್ಲ ಹೇಳ ಭ್ರಷ್ಟಾತ್ರಿಯ ಹೌದೌದು ಭ್ರಷ್ಟ ಆದ ಕೂಡಲೇ ಗಿಡ ಏನಂತ ಅಲ್ಲ ಪರಮಾತ್ಮನ ಕಡೆಯಿಂದ ನೀ ವಚನ ತಗೊಂಡಿ ಹೌದು ಮಣ್ಣು ಅಂತ ಗಿಡ ಇರ್ತದ ಅದನ್ನ ತಿನ್ಬೇಡತ್ತ ಪರಮಾತ್ಮ ಹೇಳ ನೀರ ಬಾಧಕಿ ಅಂದ್ರೆ ತಿಂದು ಭ್ರಷ್ಟ ವಚನ ಅಂತ ಹೇಳಿತಾವ್ ಅವಾಗ ಅವಾಗ ಹೇಳ್ತದ ಅದು ಗುಂದಮಣ್ಣು ಹಂತ ಗಿಡ ಈಗ ನೀನು ಬಂದ ಕೇಳಿದ ನೀ ಪರಮಾತ್ಮನ ಮಾತು ಮೀರಿ ಏನು ತಿಂದಿಲ್ಲ ಈಗ ಗಿಡದ ಒಳಗಿಂದ ಏನಾಗ್ಯದ ನನ್ನ ಮೇಯ್ ಒಳಗಿಂದ ಹೆಂಗ ರಕ್ತ ಹೊಂಟದಲ್ಲ ಏನು ತಿಂಗಳ ತಿಂಗಳ ಏನೈತಿ ನಿನ್ನ ಮೇಯ್ ಮೇಲೆ ಮುಟ್ಟ ಆಗಲ್ಲ ತೆರಿಕೆಂದ್ರೆ ಏನ್ ಮಾಡಿ ಗಿಡ ಶಾಪ ಕೊಟ್ಟು ಬಿಡಿತಾವ್ ಇನ್ ಈಗೀಗ ಶಾಪ ಕೊಡನಿ ಅವಾಗ ಏನಾಯ್ತು ಗಿಡ ಶಾಪ ಕೊಡಿತು ಕೊಟ್ಟ ಕೊಡ್ಲಿ ನಮ್ಮ ಮಾಸ್ತರ್ ಅವಾಗ ಏನಾಯ್ತಿ ಹೆಣ್ಮಗಳಿಗೆ ಚಾಲು ಆತ್ ನೋಡ್ರಿ ಅವಾಗ ಏನು ಏನು ಎಂಸಲ್ ಯಾಕಂದ್ರೆ ನೋಡು ತಂಗಿ ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ನಿನಗೆ ಇದನ್ನ ಶಾಪ ಕೊಟ್ಟಣ ಯಾವಾಗ ಹಿಂದಾಗಡೆ ಏನಾಯ್ತು ಅವಾಗ ಹಿಂದಾಗಡೆ ಜಗತ್ತೆಲ್ಲ ಸೃಷ್ಟಿ ಹೆಣ್ಣ ಲೇಖಿ ಅದ ಅಣ್ಣ ಅದಿಲಿಂದ ಹೌದಿಲ್ಲ ಹೌದು ಏನ್ ಮಾಸ್ತರ್ ಇನ್ನೊಂದ್ ಯಾವಾರ ತಂದಾಳ ಏನ್ ಕೇಳ್ತಾಳಂಗ ಏನ್ ಇಸ್ಲಾಂ ಧರ್ಮದೊಳಗ ಏನ ಗುಡಿ ಒಳಗೆ ಯಾಕೆ ಗಂಟಿ ಕಟ್ಟಂಗಿಲ್ಲ ಗುಡಿ ಒಳಗೆ ಯಾಕೆ ಗಂಟಿ ಕಟ್ಟಂಗಿಲ್ಲ ಹಿಂದೂ ಧರ್ಮದೊಳಗೆ ಯಾಕೆ ಗಂಟಿ ಕಟ್ತಾರ ಹೌದು ಹೌದು ಇಸ್ಲಾಂ ಧರ್ಮದಾಗ ಯಾಕೆ ಕಟ್ಟಂಗಿಲ್ಲ ಅಜ್ಜಿ ಗುರುತಿಲ್ಲ ಅದ ಕಟ್ಟಂಗಿಲ್ಲ ಮಾಸ್ತಾರ ಅಜ್ಜಿ ಗುರುತಿಲ್ಲ ಯಾಕಪ್ಪ ಅಂದ್ರ ಭೂಮಿ ಐದು ನಡಿತೈತಿ ಹೌದ್ ಹೌದ್ ಕರೀ ಅಲ್ಲ ರಾಜ ಕೊಡ್ತಾರೆ ಇಲ್ಲಿ ಗಂಟಿ ಕಟ್ಟುದು ಎಲ್ಲಾರು ಕಿವಿಗ ಒಳಗ ತಂದಿ ಇಲ್ಲಿ ಗಂಟಿ ಕಟ್ಟುದು ಇದಕ್ಕೆ ಗಂಟಿ ನೋಡ್ತಾರೆ ನಮಾಜ್ ಹೌದು ಇಲ್ಲಿ ಏನೈತಿ ಅಜಾ ಕೊಡಂಗಿಲ್ಲ ಹಿಂದೂ ಧರ್ಮದಲ್ಲಿ ಗುಡಿ ಗುಂಡಾರ ಒಳಗೆ ಗಂಟಿ ಕಟ್ತಾರೆ ಹೌದು ಹೌದಾ ಇಷ್ಟ ಐತಿ ಇದ್ರ ಹೊರತು ಮತ್ತೊಂದು ಏನಿಲ್ಲ ನಿನ್ನಲ್ಲಿ ಬಾವ್ರ ಬಾಬ್ರಿದ್ರೆ ಬಂದು ಹೇಳ ಮತ್ತೆ ಮಸ್ತರ ಹಾ ಹಿಂದೂ ಧರ್ಮದೊಳಗೆ ಯಾಕೆ ಗಂಟಿ ಕಡತಾರೆ ಹೌದು ಒಳಗೆ ಯಾಕೆ ಗಂಟಿ ಕಡತಾರೆ ಹೇಳಪ್ಪ ಒಂದ ಮನುಷ್ಯ ಇವತ್ತು ದೇವ್ರ ಗುಡಿಯಾಗ ಹೋಗ್ಬೇಕಾದ್ರಣ ದೇವ್ರ ಗುಡಿಯಾಗ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ತಾನ ದೇವ್ರ ಗುಡಿಯಾಗ ಹೋಗ್ಬೇಕಾದ್ರ ಮನುಷ್ಯ ಯಾವ್ದಾದ್ರು ನೋಡ್ ಮಾಡ್ತಾರೆ ದೇವ್ರಿಗೆ ಭೇಟಿ ಆಗ್ಬೇಕಾದ್ರಣ ತನ್ನಲ್ಲಿ ಇರ್ತಕ್ಕಂಥ ಏನ್ ಮಾಡ್ಬೇಕಾಗ್ತದ ಏನ್ ಮಾಡ್ಬೇಕ ಕಾಮ ಕ್ರೋಧ ಲೋಭ ಮೋಹ ಮದ ಮಶ್ಚರ ತಗದಕ್ಕೆ ತಗದ ಹೌದಲ್ಲ ಆ ಗುಡಿ ಒಳಗ ಹೋಗುವ ಒಂದು ಆಮಿ ಚಿತ್ರ ಇಡ್ತಾರ ಆಮಿ ಚಿತ್ರ ಆಮಿ ಆ ಆಮಿಗೆ ಎಷ್ಟಪ್ಪ ಅಂದ್ರೆ ನಾಲ್ಕ ಕಾಲಗಳಿಂದ ಬಾಲದ ಅದಕ್ಕಾಗಿ ತಂಗಿ ಇದನ್ನ ಆಮಿ ಎದ ತಂದಿಟ್ಟಾರ ಅಂದ್ರೆ ಇದು ಪೂರ್ಣ ಅವತಾರವನ್ನ ಧಾರಣವನ್ನ ಮಾಡ್ಯದ ಹೌದಲ್ಲ ಇದು ವಿಷ್ಣು ಪರಮಾತ್ಮ ಪೂರ್ಣ ಅವತಾರವನ್ನ ಧಾರಣ ಮಾಡ್ಯದ ಅದಕ್ಕಾಗಿ ಗುಡಿ ಒಳಗೆ ಹೋಗಬೇಕಾದ್ರೆ ಇವು ಆರು ಗುಣಗಳನ್ನು ಹೊರಗಿಟ್ಟು ಇವಾಗ ನೋಡ್ರಿ ಗಂಟಿ ಬಡಿತಾರ ಹೌದಲ್ಲ ಗಂಟಿ ಬಡದ್ ಎದಕ್ ಬಡಿತಾರೋ ಗಂಟಿ ಯಾಕೆ ಕಡತಾರ ಅಂದ್ರಣ್ಣ ನಿನ್ನಲ್ಲಿ ಇರ್ತಕ್ಕಂತ ಇವ್ ಅದಾವಲ್ಲ ಎಲ್ಲ ಇವ್ನದು ಚಿತ್ತ ಏಕಾಕಾರವಾಗಿ ದೇವ್ರ ಮೇಲೆ ಇರ್ಬೇಕಂತ ಹೇಳಿಕಿರೋ ತಿಳ್ಕೊಂಡು ಗಂಟಿ ಬಡದ ಕೂಡಲೇ ಎಲ್ಲ